ವೀಕ್ಷಕರೇ, ನಮಸ್ಕಾರ. ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ CAA ವಿಚಾರದಲ್ಲಿ ನಿನ್ನೆ ದಿನ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಇತ್ತು, ನಿಮಗೆಲ್ಲ ತಿಳಿದಿರುವ ವಿಚಾರ. ಈ ಪ್ರಕರಣದಲ್ಲಿ CAAಗೆ ತಡೆ ನೀಡಲು ಸುಪ್ರೀಂ ಕೋರ್ಟ್ ನಕಾರ ಎನ್ನುವಂತಹ ವರದಿಗಳು ಇಂದಿನ ಬಹುತೇಕ ಪತ್ರಿಕೆಗಳಲ್ಲೆಲ್ಲ ಮುದ್ರಣಗೊಂಡಿದೆ. ನಿನ್ನೆಯೂ ಕೂಡ TV ಮಾಧ್ಯಮಗಳು ಕೇಂದ್ರ ಸರ್ಕಾರಕ್ಕೆ ಬಿಗ್ ರಿಲೀಫ್, ಅಂದರೆ CAAಗೆ ತಡೆಯಾಜ್ಞೆ ನೀಡಿಲ್ಲ ಎನ್ನುವಂತಹ ವರದಿಗಳನ್ನು ಪ್ರಕಟ ಮಾಡಿತ್ತು. ಆದರೆ ಇದು ಸುಳ್ಳು ವರದಿಯಾಗಿದೆ, ಸತ್ಯಕ್ಕೆ ದೂರವಾದಂಥ ವರದಿಯಾಗಿತ್ತು. ಹಾಗಾದರೆ ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಏನೇನಾಯಿತು ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ನಿಮ್ಮ ಮುಂದಿಡುತ್ತೇನೆ. ನಿನ್ನೆ ದಿನ ಅಂದರೆ ಮಾರ್ಚ್ 19ರಂದು ಸುಪ್ರೀಂ ಕೋರ್ಟ್ CAA ಅಂದರೆ ನಾಗರಿಕತ್ವ ತಿದ್ದುಪಡಿ ಕಾಯ್ದೆ 2019 ಮತ್ತು ನಾಗರಿಕತ್ವ ತಿದ್ದುಪಡಿ ನಿಯಮ 2024 ಅಂದರೆ Citizenship Amendment Rules 2024 ವಿಷಯದಲ್ಲಿ ಮಧ್ಯಂತರ ತಡೆಯಾಜ್ಞೆ ಕೋರಿ ಸಲ್ಲಿಸಿದ್ದಂತಹ ಸುಮಾರು 20 ಅಪ್ಲಿಕೇಶನ್ಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ನೋಟಿಸು ಜಾರಿ ಮಾಡಿ ತನ್ನ ಪ್ರತಿಕ್ರಿಯೆಯನ್ನು ದಾಖಲಿಸುವಂತೆ ಕೋರಿಕೊಂಡಿದೆ. ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ DY Chandrachud, justice JB Pardiwala ಮತ್ತು ಜಸ್ಟಿಸ್ ಮನೋಜ್ ಮಿಶ್ರಾ ಅವರ ತ್ರಿಸದಸ್ಯ ಪೀಠ ಇದೀಗ ಪ್ರಕರಣವನ್ನು ಏಪ್ರಿಲ್ 9ಕ್ಕೆ ಮುಂದೂಡಿರುವಂಥದ್ದು. ಅದಕ್ಕೆ ಕಾರಣ ಇಷ್ಟೇ, ಸರ್ಕಾರದ ಪರ ಹಾಜರಾದಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಈ CAA ವಿಷಯದಲ್ಲಿ ಬರೋಬ್ಬರಿ 237 ಪಿಟಿಷನ್ಗಳಿವೆ, ಅದರಲ್ಲಿ ಇದೀಗ 20 ಪಿಟಿಷನ್ಗಳಲ್ಲಿ ಮಧ್ಯಂತರ ತಡೆಯಾಜ್ಞೆ ಕೋರಿ ಅಪ್ಲಿಕೇಶನ್ ಕೂಡ ಬಂದಿದೆ. ಇದಕ್ಕೆಲ್ಲ ಉತ್ತರ ಕೊಡಬೇಕಾದರೆ ನನಗೆ ಸಮಯ ಬೇಕು, ಆದ್ದರಿಂದ ಸಾಕಷ್ಟು ಸಮಯ ಅನುಮತಿಸಿ. ಇದೇನು ಯಾರದ್ದು ನಾಗರಿಕತ್ವವನ್ನು ಕಸಿಯುವಂಥ ವಿಚಾರವಲ್ಲ, ಸಮಯ ಅನುಮತಿಸುವುದರಿಂದ ಅರ್ಜಿದಾರರಿಗೆ ಅನ್ಯಾಯವಾಗುವುದಿಲ್ಲ ಅಂತ ವಾದಿಸಿದರು. ಕೇಂದ್ರ ಸರ್ಕಾರಕ್ಕೆ ಉತ್ತರ ಕೊಡಲು 4 ವಾರದ ಸಮಯ ಬೇಕೆಂದು ಕೋರಿದರು. ಇದಕ್ಕೆ ಅರ್ಜಿದಾರರ ಪರ ಹಿರಿಯ ವಕೀಲ ಕಪಿಲ್ ಸಿಬಲ್ ಕಡೆಯಿಂದ ವಿರೋಧ ವ್ಯಕ್ತವಾಯಿತು. ಇದೊಂದು ಅಸಾಧಾರಣವಾದ ಸಮಯ ಕೋರುವಿಕೆಯಾಗಿದೆ, ಒಂದು ಸ್ಟೇ ಅಪ್ಲಿಕೇಶನ್ಗೆ ಪ್ರತಿಕ್ರಿಯೆ ಸಲ್ಲಿಸಲು ಇಷ್ಟು ದಿನವೇಕೆ ಎಂದು ಪ್ರಶ್ನಿಸಿದರು. ಅದು ಅಲ್ಲದೆ ಈ ನಿಯಮದಂತೆ ನಾಗರಿಕತೆ ವಿತರಿಸಲು ಆರಂಭವಾದರೆ ಮತ್ತೆ ಕಷ್ಟವಾಗುತ್ತೆ. ಇಲ್ಲಿವರೆಗೆ ನಿಯಮ ರೂಪಿಸದೆ ಕಾದವರು ಮುಂದಿನ ಜುಲೈವರೆಗೆ ಅಥವಾ ಇಲ್ಲಿ ನ್ಯಾಯ ನಿರ್ಣಯವಾಗುವವರೆಗೆ ಕಾಯಲಿ ಎಂದರು. ನಾಗರಿಕತ್ವ ವಿತರಿಸಲು ದೊಡ್ಡ ಅರ್ಜೆಂಟ್ ಏನೂ ಇಲ್ಲ ಅಂತ ಕೂಡ ವಾದಿಸಿದರು. ಜೊತೆಗೆ ಅಸಾದುದ್ದೀನ್ ಓವೈಸಿಯ AIMIM ಪರವಾಗಿ ಹಾಜರಾದಂತಹ ಅಡ್ವೊಕೇಟ್ ನಿಜಾಂ ಪಾಷಾ ಅವರು ಎದ್ದು ನಿಂತು, ಸರ್ಕಾರ ಈಗಾಗಲೇ ಸಲ್ಲಿಸಿದಂತಹ ಕೌಂಟರ್ ಅಫಿಡವಿಟ್ನಲ್ಲಿ ಅದು ತಡೆಯಾಜ್ಞೆಯನ್ನು ವಿರೋಧಿಸುವ ಪ್ರಿಲಿಮಿನರಿ ಅಫಿಡವಿಟ್ ಅಂತ ಬರೆದಿದೆ, ಇನ್ಯಾವುದಕ್ಕೆ ಅವರು ಸಮಯ ಕೋರುತ್ತಾರೆ ಎಂದು ಪ್ರಶ್ನಿಸಿದರು. ಅದನ್ನ ಒಪ್ಪಿಕೊಂಡಂತಹ ಸಾಲಿಸಿಟರ್ ಜನರಲ್ ಮೆಹ್ತಾ, ಆದರೆ ಸರ್ಕಾರ ಇದೀಗ ಡಿಟೇಲ್ಡ್ ಆದಂತಹ ಅಫಿಡವಿಟ್ ಅನ್ನು ಸಲ್ಲಿಸಲು ಬಯಸಿದೆ ಅಂತ ಉತ್ತರಿಸಿದರು. ಅಷ್ಟರಲ್ಲಿ ಎದ್ದು ನಿಂತಹ ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್, ಹಾಗಾದರೆ ಪ್ರಕರಣ ವಿಚಾರಣೆ ಹಂತದಲ್ಲಿರುವಾಗ ಯಾವುದೇ ನಾಗರಿಕತ್ವ ವಿತರಿಸಬಾರದು ಎಂದು ಸಾಲಿಸಿಟರ್ ಜನರಲ್ ಅವರಲ್ಲಿ ಕೋರಿದರು.
ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತಾ ಬಲೂಚಿಸ್ತಾನದ ಹಿಂದೂ ವಲಸಿಗನ ಪರ ಹಾಜರಾದಂಥ ಅಡ್ವೊಕೇಟ್ ರಜಿತ್ ಕುಮಾರ್ ಎದ್ದು ನಿಂತು, ನನ್ನ ಕಕ್ಷಿದಾರನಿಗೆ ಬಲೂಚಿಸ್ತಾನದಲ್ಲಿ ದೌರ್ಜನ್ಯವಾಗಿ ಬಂದಿರುವಾತ, ಅವನಿಗೆ ನಾಗರಿಕತೆ ಕೊಟ್ಟರೆ ನಿಮಗೆ ಅದು ಹೇಗೆ ಬಾಧಿಸುತ್ತೆ ಅಂತ ಪ್ರಶ್ನಿಸಿದರು. ಅವರಿಗೆ ಮತದಾನ ಚಲಾಯಿಸುವಂತಹ ಹಕ್ಕು ಸಿಗುತ್ತೆ ಅಂತ ತಟ್ಟನೆ ಜೈಸಿಂಗ್ ಉತ್ತರಿಸಿದರು. ಉಳಿದ ವಕೀಲರು ಕೂಡ ಇದಕ್ಕೆ ಇಲ್ಲ, ಅನ್ಯಾಯವಾಗುತ್ತೆ ಅಂತ ವಾದಿಸಿದರು. NRC ಅಥವಾ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್ನಿಂದ ಹೊರಗುಳಿದಿರುವಂತಹ ಮುಸ್ಲಿಮರಿಗೆ ಇದರಿಂದ ಅನ್ಯಾಯವಾಗಲಿದೆ. 2019ರಲ್ಲಿ 19 ಲಕ್ಷ ಜನ ನಾಗರಿಕತ್ವದಿಂದ ಹೊರಗಿರುವುದು ಪತ್ತೆಯಾಗಿದೆ. ಅವರ ಬಗ್ಗೆ ಏನೊಂದೂ ತೀರ್ಮಾನ ತೆಗೆದುಕೊಳ್ಳಲಾಗಿಲ್ಲ ಇದುವರೆಗೆ. ಈಗ ಈ ಕಾನೂನು ಜಾರಿಯಾದರೆ ಆ ಹೊರಗುಳಿದವರನ್ನ ಸಾಲು ನಿಲ್ಲಿಸಿ ಅದರಿಂದ ಒಂದು ಧರ್ಮವನ್ನು ಬೇರ್ಪಡಿಸಬೇಕಾಗುತ್ತೆ. ಅದು ಘೋರ ಅನ್ಯಾಯವಾಗಲಿದೆ. ಮುಸ್ಲಿಮರಲ್ಲದವರ ಅರ್ಜಿ CAA ಪ್ರಕಾರ ಆರಂಭವಾದರೆ ಮುಸ್ಲಿಮರು ಮಾತ್ರ ಹೊರಗುಳಿಯುತ್ತಾರೆ ಎಂದರು. NRC ವಿಷಯ ಕೋರ್ಟ್ ಮುಂದೆ ಇಲ್ಲ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಪ್ರಕಾರ ನಾಗರಿಕತ್ವ ಹಂಚುವ ವಿಷಯ ಮಾತ್ರ ಇದೆ. ಹೊರಗಡೆ ನಡೆಯುವ ಅಪಪ್ರಚಾರದಂತೆ ಇಲ್ಲೂ ಕೂಡ ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ ಎಂದು ತುಷಾರ್ ಮೆಹ್ತಾ ಇದಕ್ಕೆ ಪ್ರತಿಕ್ರಿಯಿಸಿದರು. ಮಧ್ಯಪ್ರವೇಶಿಸಿದ ಮುಖ್ಯ ನ್ಯಾಯಾಧೀಶರು, ಆಲ್ ರೈಟ್, 4 ವಾರದ ಬದಲು 3 ವಾರ ಸಮಯವನ್ನು ನೀಡುತ್ತೇನೆ ಅಂತ ಸರ್ಕಾರಕ್ಕೆ ಹೇಳಿತು. ಪ್ರಕರಣ ಬಹಳ ವಿಶಾಲವಾಗಿದೆ ಅಂತ ತುಷಾರ್ ಮೆಹ್ತಾ ಅವರು ಮತ್ತೆ ಕೂಡ ವಿನಂತಿಸಿದಾಗ, ಆಯಿತು, ನೀವು ಈ ಹಂತದಲ್ಲಿ ಕೇವಲ ಮಧ್ಯಂತರ ಅರ್ಜಿಗೆ ಮಾತ್ರ ತಕರಾರು ಸಲ್ಲಿಸಿ ಅಂತ ಹೇಳಿದರು. ಸಮಯ ಬೇಕಾದರೆ ತಗೊಳ್ಳಲಿ, ಆದರೆ ಆ ಸಮಯದಲ್ಲಿ ನಾಗರಿಕತ್ವ ಕೊಡಬೇಡಿ ಅಂತ ಜೈಸಿಂಗ್ ಮತ್ತೆ ಧ್ವನಿ ಸೇರಿಸಿದರು. ನಾನಂತ ಯಾವುದೇ ಹೇಳಿಕೆ ನೀಡಲ್ಲ ಅಂತ ಸಾಲಿಸಿಟರ್ ಜನರಲ್ ಇದಕ್ಕೆ ಪ್ರತಿಕ್ರಿಯಿಸಿದರು. ಯಾವುದೇ ನಾಗರಿಕತ್ವ ವಿತರಣೆ ನಡೆದರೂ ಕೂಡ ಅದು ಈ ಅರ್ಜಿಗಳ, ಈ ಪಿಟಿಷನ್ಗಳ ಆದೇಶಕ್ಕೆ ಬದ್ಧವಾಗಿರುತ್ತೆ ಅಂತ ಆದೇಶದಲ್ಲೇ ದಾಖಲಿಸುವಂತೆ ಇಂದಿರಾ ಜೈಸಿಂಗ್ ಕೋರ್ಟ್ ಅನ್ನು ಒತ್ತಾಯಿಸಿದಾಗ ಪ್ರತಿಕ್ರಿಯಿಸಿದಂತಹ CJI, ಸರ್ಕಾರದ ಬಳಿ ನಾಗರಿಕತ್ವ ವಿತರಿಸುವಂತಹ, ನಾಗರಿಕತ್ವ ಅರ್ಜಿ ಸ್ವೀಕರಿಸಲು ಬೇಕಾದಂತಹ ಸಮಿತಿಯಾಗಲಿ ವ್ಯವಸ್ಥೆಯಾಗಲಿ ರೆಡಿಯಾಗಿಲ್ಲ ಅಂತ ಉತ್ತರಿಸಿದರು. ಹಾಗೇನಾದರೂ ಆದರೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶ ಕೊಡಿ ಅಂತ ಕಪಿಲ್ ಸಿಬಲ್ ಧ್ವನಿ ಸೇರಿಸಿದರು. ನಾವಿಲ್ಲಿ ಇದ್ದೇವಲ್ಲ ಅಂತ CJI ಅದಕ್ಕೆ ಮರು ಉತ್ತರಿಸಿರುವಂಥದ್ದು. ಇನ್ನು ಇದರ ಹಿನ್ನೆಲೆಯನ್ನು ನೋಡುವುದಾದರೆ ವೀಕ್ಷಕರೇ, ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶದಿಂದ ಡಿಸೆಂಬರ್ 31, 2014ಕ್ಕೆ ಹಿಂದೆ ಭಾರತಕ್ಕೆ ವಲಸೆ ಬಂದ ಮುಸ್ಲಿಮೇತರರಿಗೆ ನಾಗರಿಕತ್ವ ಕೊಡಲು ಅವಕಾಶವಾಗುವಂತೆ ಸಿಟಿಸನ್ಶಿಪ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಿ ಕಲಂ 2(1)(b) ಅನ್ನ ಸೇರಿಸಿರುವಂತಹ ವಿಚಾರವಾಗಿದೆ. ಅದರಂತೆ ಈ ಹೇಳಿದ ಹಾಗೆ ವಲಸೆ ಬರುವವರು ಮುಸ್ಲಿಮೇತರರಾದರೆ ಅವರಿಗೆ ಯಾವುದೇ ದಾಖಲೆಗಳಿಲ್ಲದರೂ ಕೂಡ ಅವರು ಅಕ್ರಮ ವಲಸಿಗರು ಅಂತ ಪರಿಗಣಿಸಿಕೊಳ್ಳುವುದಿಲ್ಲ. ಇದರಲ್ಲಿ ಧಾರ್ಮಿಕ ತಾರತಮ್ಯ ಎದ್ದು ಕಾಣುವುದರಿಂದ ಇದೊಂದು ಅಸಂವಿಧಾನಿಕ ಮತ್ತು ಮಾನವೀಯತೆಗೆ ವಿರುದ್ಧವಾದಂತಹ ಕಾನೂನು, ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದೆ, ಸಮಾನತೆಗೆ ವಿರುದ್ಧವಾಗಿದೆ ಎಂದು ಇದೀಗ ಸುಮಾರು 237 ಪಿಟಿಷನ್ಸ್ಗಳು ಸುಪ್ರೀಂ ಕೋರ್ಟ್ ಮುಂದೆ ಇರುವಂಥದ್ದು. ಕೇರಳದಿಂದ IUML, DYFI, Kerala ಸರ್ಕಾರ, ಸ್ವತಃ ಸರ್ಕಾರ ಕೂಡ ಅರ್ಜಿ ಸಲ್ಲಿಸಿದೆ. ಅಸ್ಸಾಂನಿಂದ ಆಲ್ ಅಸ್ಸಾಂ ಸ್ಟೂಡೆಂಟ್ಸ್ ಯೂನಿಯನ್ ಮತ್ತು ಅಲ್ಲಿನ ವಿರೋಧ ಪಕ್ಷದ ನಾಯಕರುಗಳು, ತೆಲಂಗಾಣದಿಂದ ಓವೈಸಿ ಅವರ AIMIM ಮತ್ತು Social Democratic Party of India SDPI ಸೇರಿದಂತೆ 237 ಪಿಟಿಷನ್ ಬಾಕಿ ಇದ್ದು, ಅದರಲ್ಲಿ 20 ಪಿಟಿಷನ್ಗಳಲ್ಲಿ ಇದೀಗ ಮಧ್ಯಂತರ ತಡೆ ಕೋರಿ ಅಪ್ಲಿಕೇಶನ್ ಹಾಕಿರುವಂಥದ್ದು. ಹಾಗೆ ವೀಕ್ಷಕರೇ, ಈ ಒಂದು ಅರ್ಜಿಯಲ್ಲಿ ಸುಪ್ರೀಂ ಕೋರ್ಟ್ ವಾದವನ್ನ ಏಪ್ರಿಲ್ 9ಕ್ಕೆ ಮುಂದೂಡಿರುವಂಥದ್ದು. ಏಪ್ರಿಲ್ 9ರೊಳಗೆ ಸರ್ಕಾರ ತನ್ನ ತಕರಾರನ್ನು ಸಲ್ಲಿಸಲಿಕ್ಕೆ ಸಮಯವನ್ನು ಕೊಟ್ಟಿರುವಂಥದ್ದು. ಆದ ಕಾರಣ ಮಧ್ಯಂತರ ಅರ್ಜಿ ವಜಾ ಆಗಿಲ್ಲ, ಅದು ವಿಚಾರಣೆ ಹಂತದಲ್ಲಿದೆ. ಆದ್ದರಿಂದ CAA ವಿಚಾರದಲ್ಲಿ ತಡೆಯಾಜ್ಞೆ ನೀಡಲು ನಕಾರ ಎನ್ನುವಂಥ ಸುದ್ದಿ ಸುಳ್ಳಾಗಿದೆ. ಮತ್ತೆ ಏಪ್ರಿಲ್ 9ಕ್ಕೆ ವಿಚಾರಣೆಗೆ ಬರಲಿದೆ. ಅಂತಿಮವಾಗಿ CAAಗೆ ತಡೆ ನೀಡಬೇಕೋ ಬೇಡವೋ ಎನ್ನುವಂಥ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನಿರ್ಣಯಿಸಲಿದೆ. ಈ ಮಧ್ಯೆ ನಡೆದಂತಹ ಒಂದು ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಗೃಹ ಇಲಾಖೆ ಹೊರಡಿಸಿದ್ದಂತಹ FAQನಲ್ಲಿ 18 ಕೋಟಿ ಭಾರತೀಯ ಮುಸ್ಲಿಮರ ನಾಗರಿಕತ್ವಕ್ಕೆ ಯಾವುದೇ ಅಡ್ಡ ಪರಿಣಾಮ CAAನಿಂದ ಆಗಲ್ಲ ಎನ್ನುವಂಥ ಸ್ಪಷ್ಟನೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಕೇಳಿದ್ದಂತಹ ಪ್ರಶ್ನೆಗೆ ಉತ್ತರವಾಗಿ ತನ್ನ ವೆಬ್ಸೈಟಲ್ಲಿ ಪ್ರಕಟಿಸಿತ್ತು. ಆದರೆ ಈಗ ಅದನ್ನು ಡಿಲೀಟ್ ಮಾಡಲಾಗಿದೆ ಅಥವಾ ಹಿಂಪಡೆಯಲಾಗಿದೆ ಎನ್ನುವಂಥ ವಿಚಾರ. ಈ CAAಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಾಗರಿಕತ್ವ ಕೊಡಲು ತಯಾರಾಗಿದೆಯೋ ಇಲ್ಲ ತೆಗೆಯಲಿಕ್ಕೋ ಅನ್ನುವಂಥ ಸಂಶಯ ಮೂಡುತ್ತೆ. ಬಹಳ ಮಾನವೀಯತೆಯಿಂದ ನಾಗರಿಕತೆ ಕೊಡಲಿಕ್ಕಾಗಿದ್ದಿದ್ದರೆ ಇದಕ್ಕೆ ಧಾರ್ಮಿಕ ಆಧಾರ ಯಾಕೆ ಬೇಕು? ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ, ಕ್ರೌರ್ಯಕ್ಕೆ ಒಳಗಾಗಿ ನೊಂದುಕೊಂಡು ತನ್ನ ದೇಶವನ್ನೇ ಬಿಟ್ಟು ಅಕ್ರಮ ವಲಸೆ ಬರುವಂತಹ ಜನರಿಗೆ ಧರ್ಮ ಎಲ್ಲಿದೆ? ಅಷ್ಟೂ ನೊಂದು ಬರುವವರ ಧರ್ಮ ಯಾಕೆ ನೋಡಬೇಕು? ಇದು ಮಾನವೀಯತೆ ಅಥವಾ ಸಮಾನತೆ ಇತ್ಯಾದಿಗಳಿಗೆ ವಿರುದ್ಧವಲ್ಲವೇ? ಇದನ್ನು ಹೇಳುವಾಗ ಅಲ್ಲಿನ ಅಲ್ಪಸಂಖ್ಯಾತರಿಗೆ ಮಾತ್ರ ಅಂತಾರೆ. ಒಂದನೆಯದಾಗಿ ಅಲ್ಲಿ ಕೆಲವೊಂದು ಮುಸ್ಲಿಂ ಪಂಗಡ, ಉದಾಹರಣೆಗೆ ಅಹ್ಮದೀಯ ಪಂಗಡ ಕೂಡ ಅಲ್ಲಿನ ಅಲ್ಪಸಂಖ್ಯಾತ ವಿಭಾಗ ಎನ್ನಲಾಗಿದೆ. ಅದೇನೇ ಇರಲಿ, ಈ ಹಿಂಸೆ, ಕ್ರೌರ್ಯ, ಅನ್ಯಾಯ ಇದೆಲ್ಲ ಆಗೋದು ಬರೇ ಅಲ್ಪಸಂಖ್ಯಾತರಿಗೆ ಮಾತ್ರವಾ? ಬಹುಸಂಖ್ಯಾತರಿಗೆ ಆಗುವಂತಹ ಹಿಂಸೆ ಅದು ಹಿಂಸೆ ಆಗಲ್ವಾ? ಬರೇ ಅಲ್ಪಸಂಖ್ಯಾತರಿಗೆ ಮಾತ್ರ ದೌರ್ಜನ್ಯ ನಡೆಯುತ್ತೆ ಅನ್ನೋದಾದರೆ ಇಲ್ಲಿ ಯಾಕೆ ದಿನ ಬೆಳಗಾದರೆ ಹಿಂದೂಗಳಿಗೆ ಅದಾಯಿತು ಇದಾಯಿತು ತುಷ್ಟೀಕರಣ ಅಂತೆಲ್ಲ ಮಾತುಗಳು ಬರುತ್ತೆ? ಎಲ್ಲ ಊರು ಕೇರಿಗಳಲ್ಲಿ ಅಯ್ಯಯ್ಯೋ ಅನ್ಯಾಯ ಅಂತ ಬಡಬಡಿಸುತ್ತಾ ಜನರ ತಲೆ ಕೆರೆದು ಅವರನ್ನ ಪೆಟ್ರೋಲ್ ಬೆಲೆ 1000 ರೂಪಾಯಿ ಆದರೂ ಕೂಡ ಚಿಂತೆ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಬೆಳೆಸಿ ನಿರಂತರ ಲೂಟಿ ಹೊಡೆಯುತ್ತೀರಿ. ಅದನ್ನೆಲ್ಲ ನಿಲ್ಲಿಸಿ ದೌರ್ಜನ್ಯ, ಅನ್ಯಾಯ, ಹಿಂಸೆ, ಕ್ರೌರ್ಯ ಇದೆಲ್ಲ ಕೇವಲ ಅಲ್ಪಸಂಖ್ಯಾತರಿಗೆ ಮಾತ್ರ ಆಗುವಂಥದ್ದು ಅನ್ಬೇಕಲ್ವಾ? ಒಟ್ಟಿನಲ್ಲಿ CAA ಅನ್ನೋದು ಸಂವಿಧಾನ ವಿರೋಧಿಯಾಗಿದೆ. ನಮ್ಮ ಸುಪ್ರೀಂ ಕೋರ್ಟ್ ಮೇಲೆ ಸಂಪೂರ್ಣ ಭರವಸೆ ಇದೆ. ಮನುಷ್ಯರನ್ನ ವಿಭಾಗಿಸಿ ಕಾಣುವವರಿಗೆ ಸುಪ್ರೀಂ ಕೋರ್ಟಲ್ಲಿ ಸೋಲಾಗಲಿದೆ. ಸತ್ಯಕ್ಕೆ ಜಯ ಸಿಗಲಿ ಎಂಬಂತಹ ಭರವಸೆಯೊಂದಿಗೆ ಧನ್ಯವಾದಗಳು.